ಲೋಕಾಯುಕ್ತ ಬಲೆಗೆ ಬಿದ್ದ ಮೂಡಾ ಕಮಿಷನರ್ 25 ಲಕ್ಷ ಲಂಚವನ್ನ ಪಡಿತಾ ಇದ್ದಂತಹ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಮಂಗಳೂರು ಮೂಡಾ ಕಮಿಷನರ್ ಮನ್ಸೂರ್ ಅಲಿ ಅವರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿರುವಂತದ್ದು. ಲಂಚ ಪಡಿತಾ ಇದ್ದಂತಹ ಸಂದರ್ಭದಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಮನ್ಸೂರ್ ಅಲಿ ಅವರನ್ನ ವಶಕ್ಕೆ ಪಡೆದುಕೊಂಡು ಲೋಕಾಯುಕ್ತ ಪೊಲೀಸರು ವಿಚಾರಣೆಯನ್ನ ಕೂಡ ನಡೆಸಿದ್ದಾರೆ. ಟಿಡಿಆರ್ ಕ್ಲಿಯರೆನ್ಸ್ ಮಾಡಲು 25 ಲಕ್ಷ ಲಂಚವನ್ನ ಪಡಿತಾ ಇದ್ದಂತಹ ಸಂದರ್ಭದಲ್ಲಿ ದಾಳಿಯಾಗಿದೆ. ಈ ಬಗ್ಗೆ ದೂರನ್ನ ಕೂಡ ನೀಡಿರ್ತಾರೆ ಕೊಟ್ಟಾರ ಚೌಕಿಯ ನಿವಾಸಿ ಗಿರಿಧರ್ ಶೆಟ್ಟಿ ಅವರು. 10 ಎಕರೆ 10 ಸೆಂಟ್ಸ್ ಜಮೀನನ್ನ ಹೊಂದಿರ್ತಾರೆ ಗಿರಿಧರ್ ಶೆಟ್ಟಿ ಅವರು. ಕಸ ನಿರ್ವಹಣೆಯ ಘಟಕ ವಿಸ್ತರಣೆ ಪಾಲಿಕೆಯಿಂದಾಗಿ ಜಮೀನನ್ನ ಖರೀದಿ ಮಾಡಿರ್ತಾರೆ. ಟಿಡಿಆರ್ ನಿಯಮದ ಅಡಿಯಲ್ಲಿ ಜಮೀನನ್ನ ಖರೀದಿ ಮಾಡಲಾಗಿರುತ್ತೆ. ಆದ್ರೆ ಟಿಡಿಆರ್ ಕ್ಲಿಯರೆನ್ಸ್ಗೆ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿರ್ತಾರೆ ಮನ್ಸೂರ್ ಅಲಿ ಅವರು. ಬ್ರೋಕರ್ ಮೊಹಮ್ಮದ್ ಸಲೀಂನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ಇನ್ನು ಡಿವೈಎಸ್ಪಿ ಚೆಲುವರಾಜ್, ಇನ್ಸ್ಪೆಕ್ಟರ್ಗಳಾದಂತಹ ಅಮಾನುಲ್ಲಾ, ಸುರೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ದಾಳಿಯನ್ನ ನಡೆಸಲಾಗಿದೆ. ಎಸ್, 25 ಲಕ್ಷ ಲಂಚವನ್ನ ಪಡಿತಾ ಇದ್ದಂತಹ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಿದ್ದಾರೆ. ಏನು ಕಮಿಷನರ್, ಮಂಗಳೂರು ಮೂಡ ಕಮಿಷನರ್ ಆಗಿರುವಂಥದ್ದು ಮನ್ಸೂರ್ ಅಲಿ ಅವರು ಲಂಚವನ್ನ ಪಡಿತಾ ಇದ್ದಂತಹ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಿದ್ದಾರೆ. ಟಿಡಿಆರ್ ಕ್ಲಿಯರೆನ್ಸ್ ಮಾಡಲು ಇವರು 25 ಲಕ್ಷ ಕೇಳಿರ್ತಾರೆ. ಇದನ್ನ ಲಂಚವನ್ನ ಪಡಿತಾ ಇದ್ದಂತಹ ಸಂದರ್ಭದಲ್ಲಿ ರೇಡ್ ಮಾಡಲಾಗಿರುವಂಥದ್ದು. ಈ ಬಗ್ಗೆ ದೂರನ್ನ ಕೂಡ ನೀಡಿರ್ತಾರೆ ಕೊಟ್ಟಾರ ಚೌಕಿಯ ನಿವಾಸಿ ಆಗಿರುವಂತಹ ಗಿರಿಧರ್ ಶೆಟ್ಟಿ ಅವರು. ಇನ್ನು 10 ಎಕರೆ 10 ಸೆಂಟ್ಸ್ ಜಮೀನನ್ನ ಹೊಂದಿರ್ತಾರೆ ಗಿರಿಧರ್ ಶೆಟ್ಟಿ ಅವರು. ಕಸ ನಿರ್ವಹಣೆಯ ಘಟಕ ವಿಸ್ತರಣೆ ಪಾಲಿಕೆಯಿಂದಾಗಿ ಜಮೀನನ್ನ ಖರೀದಿ ಮಾಡಿರ್ತಾರೆ. ಟಿಡಿಆರ್ ನಿಯಮದ ಅಡಿಯಲ್ಲಿ ಜಮೀನನ್ನ ಖರೀದಿ ಮಾಡಲಾಗಿರುತ್ತೆ. ಜೊತೆಗೆ ಟಿಡಿಆರ್ ಕ್ಲಿಯರೆನ್ಸ್ಗೆ ಅಂತ ಹೇಳಿ ಲಂಚಕ್ಕೆ ಬೇಡಿಕೆ ಇಟ್ಟಿರ್ತಾರೆ ಕಮಿಷನರ್. ಎಸ್, ಮೂಡಾ ಕಮಿಷನರ್ ಲಂಚಕ್ಕೆ ಬೇಡಿಕೆ ಇಟ್ಟಿರ್ತಾರೆ. ಬ್ರೋಕರ್ ಮೊಹಮ್ಮದ್ ಕೂಡ ಇದರಲ್ಲಿ ಶಾಮೀಲಾಗಿರುವಂಥದ್ದು. ಎಸ್, ಇನ್ನು ಬ್ರೋಕರ್ ಮೊಹಮ್ಮದ್ ಸಲೀಂನನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ಡಿವೈಎಸ್ಪಿ ಚೆಲುವರಾಜ್, ಇನ್ಸ್ಪೆಕ್ಟರ್ಗಳಾದಂತಹ ಅಮಾನುಲ್ಲಾ, ಸುರೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ದಾಳಿಯನ್ನ ನಡೆಸಲಾಗಿದೆ.